ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ. ಏನು ಹೇಳಿ? ಸ್ಟೋರಿ ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ಮಾತ್ರ ತುಂಬ ಚೆನ್ನಾಗಿದೆ.
ಚೆನ್ನಾಗಿತ್ತು ಸರ್ ಫಿಲಮ್. ಆ್ಯಕ್ಟಿಂಗ್ ಇಷ್ಟ ಆಯಿತು. ಮೊದಲನೇ ಸಲ ಮಾಡಿದ್ದಾರೆ, ಚೆನ್ನಾಗಿತ್ತು, ಇಷ್ಟ ಆಯಿತು, ಚೆನ್ನಾಗಿದೆ ಫಿಲಮ್.
ಚೆನ್ನಾಗಿದೆ. ಆ್ಯಕ್ಟಿಂಗ್ ಇಷ್ಟ ಆಯಿತು ಮತ್ತು ಸ್ಟೋರಿ ಇಷ್ಟ ಆಯಿತು.
ಚೆನ್ನಾಗಿದೆ, ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ ಚೆನ್ನಾಗಿದೆ.
ಮೂವಿ ಬಗ್ಗೆ ಹೇಳೋದೇ
ಒಳ್ಳೆ ಕಾಮಿಡಿ ಇದೆ. ಮತ್ತೆ ಎಲ್ಲರಿಗೂ ಇದು ಹೇಗೆ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಬಾರ್ದು, ಯಾರನ್ನ ಕೊಲೆ ಮಾಡಬಾರ್ದು ಅಂತ ಸೂಪರ್ ಆಗಿ ತೋರ್ತಾರೆ ಅಣ್ಣ. ಹೆಣ್ ಹೆಣ್ಮಕ್ಳಿಗೆ ಒಳ್ಳೆ ಸಂದೇಶ ಕಾರಣ ಈ ಫಿಲಮು ನೋಡ್ಬೇಕು ಎಲ್ಲರೂ ಫ್ಯಾಮಿಲಿ ಕರ್ಕೊಂಡು ನೋಡ್ರಿ, ಸೂಪರ್ ಆಗಿದೆ ಫಿಲಮ್ ಕಾರಣ.
Super super film, super super.
ಚೆನ್ನಾಗಿದೆ ಬ್ರೋ, ಚೆನ್ನಾಗಿದೆ, ಚೆನ್ನಾಗಾಯ್ತು, ಸೂಪರ್.
ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ, ನೋಡ್ಬೋದು.
ಸೂಪರ್ ಆಗಿತ್ತು, ಸೂಪರ್ ಸೂಪರ್ ಆಗಿ
ಸೂಪರ್ ಅಣ್ಣ, ಚೆನ್ನಾಗೈತೆ. ಫ್ಯಾಮಿಲಿ ಆರಾಮಾಗಿ ಬಂದು ನೋಡ್ಬೋದು.
ಫ್ಯಾಮಿಲಿ ಎಲ್ಲ ನೋಡ್ಬೋದು, ಚೆನ್ನಾಗಿದೆ ಮೂವಿ, ಒಳ್ಳೆ ಸೂಪರ್ ಆಗ್ತಾಯಿದ್ದಾರೆ, ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಸೂಪರ್ ಆಗಿದೆ,
ಚೆನ್ನಾಗೈತೆ ಮೂವಿ.
ಚೆನ್ನಾಗಿದೆ.
ಚೆನ್ನಾಗಿತ್ತು.
ತುಂಬ ಚೆನ್ನಾಗಿದೆ ಸರ್ ಫಿಲಮ್. ಫೈಟಿಂಗು ಹೊಸ ಪ್ರತಿಭೆ, ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಚೆನ್ನಾಗಿದೆ. ಬಂದು ಸಪೋರ್ಟ್ ಮಾಡಿದ್ರೆ ಮುಂದೆ ಬರ್ತಾರೆ. ಹಾಂ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಜನ ಬರಬೇಕು, ಜನ ಕನ್ನಡ ಫಿಲಮ್ ಬಂದರೆ ಜನ ಕನ್ನಡ ಇಂಪ್ರೂವ್ ಆಗುತ್ತೆ, ಫಿಲಮ್ ಇಂಪ್ರೂವ್ ಆಗುತ್ತೆ. ಇಂಡಸ್ಟ್ರಿ ಸಪೋರ್ಟ್ ಮಾಡಿದ್ರೆ ಜನಗಳು ಬಂದು ಇಂಪ್ರೂವ್ ಆಯಿತು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೊದಲನೇ ಫಿಲಮ್ ಆದ್ರೂ ಆ ಥರ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗ್.